Hello guys, welcome back. So guys, ಇವತ್ತು ಎಲ್ಲಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ ಲಾಂಡ್ರಿಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಕ್ಕಂದರೆ ನಮ್ಮ ಮನೇಲಿ ವಾಷಿಂಗ್ ಮಿಷಿನ್ ಎಲ್ಲ ಏನೂ ತೊಗೊಂಡಿಲ್ಲ, ಹಾಗಾಗಿ ವೀಕ್ಲಿ ಒನ್ಸ್ ಬಂದು ಬಟ್ಟೆ ಎಲ್ಲ ಈ ಥರ ಸಪ್ರೇಟ್ ಈ ಥರ ಎಷ್ಟೊಂದು ಲಾಂಡ್ರಿ ಇರುತ್ತೆ. ಇಲ್ಲಿ ಬಂದುಬಿಟ್ಟು ಬಟ್ಟೆ ಎಲ್ಲ ಹಾಕಿ ಒನ್ ಅವರ್ ಆದಮೇಲೆ ಇಲ್ಲೇ ವೆಯ್ಟ್ ಮಾಡ್ಬೋದು, ವೆಯ್ಟಿಂಗ್ ಏರಿಯಾನೂ ಇರುತ್ತೆ. ಇಲ್ಲ ಅಂತ ಅಂದರೆ ಒನ್ ಅವರ್ ಮನೆಗೆ ಹೋಗ್ಬಿಟ್ಟು ಏನಾದರೂ ಮಾಡಿಕೊಂಡು ವಾಪಸ್ ಬಂದರೆ ಅಷ್ಟರಲ್ಲಿ ಆಗಿರುತ್ತೆ. ಸೊ ಇದು ನಾನು ಫಸ್ಟ್ ಟೈಮ್ ಇಲ್ಲಿಗೆ ಬರ್ತಾ ಇರೋದು, ಬಂದಾಗಿನೂ ಇದೆ ಫಸ್ಟ್ ಟೈಮ್ ವಾಷಿಂಗ್ ಮಿಷಿನ್ಗೆ ಹಾಕ್ತಾ ಇರೋದು. ವಾಷಿಂಗ್ ಮಿಷಿನ್ ತೊಗೊಳ್ಳೋವರೆಗೂ ಸ್ವಲ್ಪ ಇಲ್ಲಿ ಬಂದು ಈ ಥರ ಹಾಕಬೇಕು. ಎಲ್ಲ ಹೆವಿ ದೊಡ್ಡ ದೊಡ್ಡದು, ಮನೆಯಲ್ಲಿರೋ ಥರ ಅಲ್ಲ, ಸಿಕ್ಕಾಬಟ್ಟೆ ದೊಡ್ಡದಿರುತ್ತೆ. ಸೊ ಇದು ಹೆಂಗೆ ಇಲ್ಲಿ ಪೇ ಮಾಡೋದೆಲ್ಲ ಹೆಂಗೆ ಅಂತ ತೋರಿಸ್ತೀನಿ. ಇಲ್ಲಿ ಹೋಗಿ ಥರ ಇಲ್ಲಿ ಡಿಟರ್ಜೆಂಟ್ ಇಲ್ಲಿ ಹಾಕಬೇಕು. Liquid only, softener only, powder only, powder only. ನಮ್ಮದು ಪೌಡರು, ಸೊ ಹಂಗಾಗಿ ಪೌಡರ್ ಓನ್ಲಿ ಎಲ್ಲಿದೆ ಅಲ್ಲಿ ಪೌಡರ್ ಹಾಕಬೇಕು. ಎಷ್ಟು ಹಾಕಬೇಕು?
ಅವೆಲ್ಲ ಗೊತ್ತಿಲ್ಲ, ಕೈ ನೋವು ಬರೋ ತನಕ ಹಾಕ್ತೀನಿ ಅಷ್ಟೆ.
ಸುಮ್ಮನೆ ಹಾಕೋದು, ಜಾಸ್ತಿನೇ ಹಾಕು, ಜಾಸ್ತಿ ಇದೆ ಬಟ್ಟೆ.
ಸಾಕಾ?
ಹ್ಞೂ ಹ್ಞೂ ಸಾಕು ಬಿಡು. ಹೆಂಗೆ ಪೇ ಮಾಡೋದು ಹೇಳು?
ಪೇ ಮಾಮೂಲಿ ಕಾರ್ಡ್ಗಳಲ್ಲಿ ಲೋಡ್ ಮಾಡ್ಕೋಬೇಕು, ಅಲ್ಲಿ ಹೋಗ್ಬಿಟ್ಟು
ಹೆಂಗೆ ಅದನ್ನು ತೋರ್ಸಾಯ್ತು. ಹ್ಞೂ
ತೋರಿಸ್ಬೇಕಾ ಫಸ್ಟ್ ಅದನ್ನ?
ಹ್ಞೂ ಅದನ್ನು ತೋರಿಸು. ಇರುವ ಏನೇನು ಕಾರ್ಡು ಅಲ್ಲಿ ಇಡಬೇಕಾ?
ಇಲ್ಲಿ ಬ್ಯಾಲೆನ್ಸ್ ತೋರಿಸ್ತದೆ, ಕಾರ್ಡ್ ಇಲ್ಲಿ ಇಡಬೇಕು.
ಓಕೆ, ಅವೈಲಬಲ್ ಏಯ್ಟೀನ್ ಡಾಲರ್.
ಆಮೇಲಿಂದ ಆ್ಯಡ್ ವ್ಯಾಲ್ಯೂ ಹತ್ತತ್ತು ಡಾಲರ್ ಆ್ಯಡ್ ಮಾಡ್ಬೋದು ಒಂದೊಂದು ಸಲಗೆ ಒಂದೊಂದು ಬಟನ್ಗೆ ಆ್ಯಡ್ ಮಾಡಿಬಿಟ್ಟು ಎಂಟರ್ ಕೊಟ್ಟರೆ ಇಲ್ಲಿ ಪೇ ವೇ ಓಪನ್ ಆಯ್ತದೆ, ಕಾರ್ಡ್ ಇಟ್ಟರೆ ಪೇ ಆಯ್ತದೆ.
ಹಾಂ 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 ಒಂದು ಸಲ ವಾಶ್ಗೆ ಎಷ್ಟು?
ಒಂದ್ಸಲ ಅಲ್ಲಿ ತೋರಿಸ್ತದಲ್ಲ ಅಲ್ಲಿ ಅದೆಂಟು.
ಓ, ಒಂದೊಂದು ಮಿಷಿನ್ ಒನ್ ಒನ್ ಡಾಲರ್ ಇರುತ್ತಾ?
ಹ್ಞೂ, ಇದು ಹನ್ನೊಂದು ಡಾಲರು, ಅದು ಐದು ಡಾಲರು.
ಇವಾಗ ನಿನ್ನ ಹತ್ರ ಏಯ್ಟೀನ್ ಡಾಲರ್ಸ್ ಇತ್ತು, ಸೊ ಏಯ್ಟ್ ಡಾಲರ್ ಕಟ್ಟಾಗುತ್ತೆ ಈಗ.
ಹ್ಞೂ, ಇಲ್ಲಿ ಸ್ಟಾರ್ಟ್ ಪೇ ಎಲ್ಲ ವಾಮು ಎಲ್ಲ ಕರೆಕ್ಟ್ ಆಯಿತು.
ಹಾಂ ಹಾಂ ನಾವು ಇಂಡಿಯನ್ಸ್ ಅಂತ ತೋರ್ಸೋದಕ್ಕೆ ಇಲ್ಲೊಂದು ಸಾಕ್ಷಿ ಇದೆ, ಏನು ಗೊತ್ತಾ?
ಸ್ಟಾರ್ಟ್ ಅಂತ ಕೊಟ್ಟರೆ
ಮೊಸರು ಡಬ್ಬಕ್ಕೆ ಸರ್ಫ್ ಪುಡಿ ಹಾಕ್ಕೊಂಡಿದೆ. ಹ್ಞೂ ಅಷ್ಟೇ.
ಆಯ್ತು.
ಈಗ ಒನ್ ಅವರಾ?
ಹಾಂ, ಒನ್ ಅವರ್ ಅಲ್ಲ, ಅಲ್ಲೇ ತೋರಿಸ್ತದೆ ಟೈಮು.
ಈಗ ಒನ್ ಅವರಾ? ಹಾಂ,
ಟ್ವೆಂಟಿ ಫೈವ್ ಮಿನಿಟ್ಸು ಎಷ್ಟು ಆಗ್ತದೆ.
ಅಷ್ಟೇನಾ?
ಹಾಂ,
ಡ್ರೈ ಆಗುತ್ತಾ ಅದೇ ಅಥವಾ?
ಏ ಅದು ಎದುರುಗಡೆ ಡ್ರೈಯರು.
ಓ, ಇದು ವಾಷಿಂಗು, ಅದು ಡ್ರೈಯಿಂಗು.
ನೋ, ಟ್ವೆಂಟಿ ಫೈವ್ ಮಿನಿಟ್ಸ್ ಅಂತ ಐತೆ.
ಹ್ಞೂ ಓಕೆ. ಸೊ ಗೈಸ್, ಇಪ್ಪತ್ತೈದು ನಿಮಿಷ, ಇನ್ನು ಇಪ್ಪತ್ತೈದು ನಿಮಿಷ ಆದಮೇಲೆ ಮತ್ತೆ ಬಂದು ಎಲ್ಲ ಎತ್ಕೊಂಡು ಹೋಗಬೇಕು. Large small washes dryers.
ಇವಾಗ ಎಲ್ಲಿ ಹೋಗೋದು?
Car wash.
ಇವಾಗ ಕಾರ್ ವಾಶ್. ಇಲ್ಲಿ ನೋಡಿ, ನಾನು ಲಾಸ್ಟ್ ವೀಡಿಯೋಲ್ಲಿ ಹೇಳಿದೆ, ಎಲ್ಲರೂ ಮನೆಯಲ್ಲೂ ಹಿಂಗೆ ಬೋಟ್ ಇಟ್ಕೊಂಡಿರ್ತಾರೆ ಅಂತ. ಹಿಂಗೆ ಎಳ್ಕೊಂಡು ಎಳ್ಕೊಂಡು ಎಲ್ಲಿಗೆ ಬೇಕು ಅಲ್ಲಿಗೆ ಹೋಗ್ತಾ ಇರ್ತಾರೆ.
ಆ ಕಾರ್ ಅವರು ಬೋಟ್ಗೆ ಅಂತಾನೆ ತಗೊಂಡಿರ್ತಾರೆ ಜಿಮ್ನಿ.
ಹ್ಮ್
ಅಲ್ಲಿ ನೋಡು, ಅಲ್ಲಿ ಅಲ್ಲಿ ದೊಡ್ಡ ಬೋಟು.
ಹ್ಮ್
ಸಂಡೇ ಬಂತು ಅಂತಂದ್ರೆ ಬೀಚ್ ಫಿಶಿಂಗ್,
ಬೀಚ್ ಹತ್ರ ಹೋಗು, ಫಿಶಿಂಗ್ ಮಾಡು.
ಡೈವಿಂಗ್.
ಸೊ ಗೈಸ್, ನೆನ್ನೆ ಬೀಚ್ಗೆ ಹೋಗಿದ್ವಲ್ಲ, ಹಂಗಾಗಿ ಕಾರೆಲ್ಲ ಫುಲ್ ಗಲೀಜಾಗ್ಬಿಟ್ಟಿತ್ತು. ಅದಕ್ಕೆ ಕಾರ್ ವಾಷಿಂಗ್ ಅಂತ ಬಂದಿದ್ದೀವಿ. ಇಲ್ಲಿ ಕಾರೆಲ್ಲ ಹೆಂಗ್ ವಾಶ್ ಮಾಡ್ತಾರೆ ಅಂದ್ರೆ, ಇಲ್ಲಿ ಯಾರು ನಮ್ ಇಂಡಿಯಾ ತರ ಮನೆ ಮುಂದೆ ಎಲ್ಲ ಮಾಡಲ್ಲ ಅಲ್ವಾ, ಪೈಪ್ ಹಾಕೊಂಡು ಆ ಥರ ಎಲ್ಲ ಮಾಡೋಕ್ಕಾಗಲ್ಲ.
ಹ್ಮ್
ಇದಕ್ಕೆ ಅಂತ ಒಂದು ಏರಿಯಾ ಇರುತ್ತೆ, ಅಲ್ಲಿ ಬಂದು ಮಾಡ್ಕೋಬೇಕು. ಸೊ ಅದು ಹೆಂಗೆ ವರ್ಕ್ ಆಗೋದೆಲ್ಲ ತೋರಿಸ್ತೀನಿ. ಈ ಥರ ಹಾಂ ಅಲ್ಲಿ ಕಾರಲ್ಲಿ ಇಟ್ಟೆ.
ನಿಮ್ಮ ಅದೆಲ್ಲಿ ಒನ್ ಡಾಲರ್ ಎಲ್ಲಿಟ್ಟೆ? ಒನ್ ಡಾಲರು
ಹಮ್ ಇಲ್ಲಿ ಸ್ಟಾಪ್, ಟೈರ್ ಕ್ಲೀನರು, ಸೋಪ್ ಮಾಡ್ಬೋದು, ಸೋಪ್ ಹಾಕಿ ವಾಶ್ ಮಾಡ್ಬೋದು, ಫೋಮಿಂಗ್ ಬ್ರಷ್ಷು, ಹೈ ಪ್ರೆಷರು ಈ ಥರ ಇರುತ್ತೆ. ನನಗೂ ಗೊತ್ತಿಲ್ಲ. ಇಲ್ಲಿ ಕಾಯಿನ್ ಹಾಕ್ಬಿಟ್ಟು ಏನೇ ಮಾಡಿದ್ರು ಒಂದಕ್ಕೆ ಒನ್ ಡಾಲರ್, ಅಂದರೆ ಐವತ್ತು ರೂಪಾಯಿ. ಯಾವುದಾದ್ರೂ ಮಾಡ್ಬೋದು, ಅದಕ್ಕೆ ಒನ್ ಡಾಲರಾ?
ನೋಡಿ ತೋರಿಸ್ತೀನಿ ಇವಾಗ. ಫಸ್ಟ್ ನಮಗೆ ರಿನ್ಸ್ ಬೇಕು.
ಹ್ಞೂ ಓ, ಎಲ್ಲದಕ್ಕೂ ಒಂದೊಂದು ಒಂದೊಂದು ಡಾಲರ್ ಹಾಕ್ಬೇಕಾ?
ಇದಾ ಆಗಿಲ್ವಾ ನೋಡು.
ಲೈಟ್ ಆನ್ ಆಗಿಲ್ಲ. ಹಾಂ, ಈಗಾಯ್ತು. ಓ, ಕ್ಲೀನಿಂಗ್. ಇದು ರಿನ್ಸ್ ಆಗಿದ್ದಾ?
ಇದು ಐಸ್ ಐಸ್ ರಿನ್ಸ್ ಆಗಿದೆ ಇವಾಗ.
ಹಾಂ,
Next high pressure soap,
soap.
foaming brush. High pressure soap ಅಲ್ವಾ?
ಹ್ಞೂ, ಅವ್ನು ಗೊತ್ತಾ?
ಇಲ್ಲ ಇಲ್ಲ, ಓ ನಮಗೂ ಗೊತ್ತಿಲ್ಲ, ಮರ್ತೋಗೈತೆ.
ನೀನು ಯಾವಾಗಲೂ ಮಾಡೋದು, ನೀನು ಯಾವಾಗ ಮಾಡ್ತೀಯ?
ಬೇಜಾನ್ ತಿಂಗಳಿಂದ ಮಾಡಿದ್ದು ಫೋಮಿಂಗ್ ಬ್ರಷ್ ಅಂತ ನನ್ನ ಪ್ರಕಾರ.
ಯಾವುದೋ ಒಂದು ಕ್ಲೀನ್ ಆಗುತ್ತೆ.
ನೀನು ನಂಬ್ಕು, ನೀನು ಹಾಕ್ಬಿಟ್ಟು ನಾನು ರೆಡಿ ಆಗಿರ್ತೀನಿ.
ಯಾವುದು ಇದು? One dollar. One dollar ಅಂದರೆ ನಮ್ಮ ಇಂಡಿಯನ್ ಕರೆನ್ಸಿಲಿ ಟೂ ಡಾಲರ್, ನೂರು ರೂಪಾಯಿ.
Foaming brush.
ಹ್ಞೂ, ವಾವ್.
ಹಾಂ, ಇಲ್ಲಿ ಏನೋ ಟೈಮಿಂಗ್ಸ್ ಇರುತ್ತಂತೆ, ಅದು ನಂಗೆ ಗೊತ್ತೇ ಇಲ್ಲ. ಎಷ್ಟೊತ್ತಾದರೂ ಮಾಡ್ಬೋದು ಅಂತ ಅನ್ಕೊಂಡೆ. ಇನ್ನು ಫಿಫ್ಟಿ ಸೆವೆನ್ ಸೆಕೆಂಡ್ಸ್. ಇದು ಹೆಂಗಿದೆ ಅಂದರೆ ಮಿನಿಟ್ ಟು ಮಿನಿಟಲ್ಲಿ ಒನ್ ಮಿನಿಟ್ ಕೊಡ್ತಾರೆ, ಆ ಟಾಸ್ಕ್ ಕಂಪ್ಲೀಟ್ ಮಾಡಬೇಕಲ್ಲ, ಹಂಗೆ ಬೇಗ. Forty eight seconds, come on. ಎಲ್ಲಿದೆ?
ಕೊಡ್ಲಿಲ್ವಾ ನನಗೆ?
ಬರೀ ಒಂದೇ ಕೊಟ್ಟಿದ್ದು. ಅಮ್ಮ, ಇವಾಗ ಕಾರು ನೀಟಾಗಿ ಫೋಮಲ್ಲಿ ಎಲ್ಲ ಕ್ಲೀನ್ ಮಾಡಾಯ್ತು, ಚೆನ್ನಾಗಿ ಬ್ರಷ್ ಮಾಡಿ.
ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಐತೆ ಡುಮು, ಯಾವ್ದು ಏನೇನು ಅಂತ.
High pressure soap, foam brush, high pressure rinse.
Triple foam conditioner.
ಇವಾಗ ಫೋಮ್ ಆಯ್ತು ತಾನೇ, ಇದನ್ನ ಮಾಡು. High pressure rinse, high pressure rinse ಇಲ್ಲಿ ಇದೆಯಲ್ಲ ಮಾಡು. ಸಾಕು, ಇನ್ನು ಎಷ್ಟು ಮಾಡ್ತೀಯಾ?
ಆಮೇಲೆ ಇದು ಬೇಡವಾ triple foam conditioner?
ಏನಕ್ಕದು conditioner?
Apply entire vehicle with finish spot free final rinse.
ಅದನ್ನ ಬೇಕಾದ್ರೆ ಯಾವುದು?
ಇದು ಹೈ ಪ್ರೆಷರ್ ರಿನ್ಸ್.
ಓ, ಎಷ್ಟು ಫೋರ್ಸಾಗಿ ಬರುತ್ತೆ. ಮಾತ್ರ ಕಾಯಿನ್ಸ್ ಎಲ್ಲ ಖಾಲಿ ಆಗೋಯ್ತು. ಅದಕ್ಕೆ ಇವಾಗ ಇನ್ಸರ್ಟ್ ನೋಟ್ಸ್. ಎಷ್ಟು ದಿನ ಹಾಕಿದ್ದು?
ಹತ್ತು ಡಾಲರ್ ಹಾಕಿದೆ.
ಹತ್ತು ಡಾಲರ್ ನೋಟ್ ಹಾಕ್ತಾ ಅದು ಅಷ್ಟು ಕಾಯಿನ್ಸ್ ಬರುತ್ತೆ. So nice. ಇವಾಗ ಕಾರು ಒಳಗಡೆ ಹೊರಗಡೆ ಎಲ್ಲ ಫುಲ್ ಕ್ಲೀನ್ ಆಯಿತು. ಇವಾಗ ಒಳಗಡೆ ಕ್ಲೀನ್ ಮಾಡಬೇಕು. ಒಳಗಡೆ ಅಂತೂ ಸಿಕ್ಕಾಬಟ್ಟೆ ಗಲೀಜಾಗಿದೆ. ಇಲ್ಲಿ ವ್ಯಾಕ್ಯೂಮ್ ಇದಕ್ಕೆ. ಸೊ ಇವಾಗ ಒಳಗಡೆ ಕ್ಲೀನ್ ಮಾಡುವ ಸಮಯ. ಇವಾಗ ಕಾರು ಫುಲ್ಲು ಕ್ಲೀನ್ ಆಗಿ ನೀಟಾಗಿ ಕಾಣಿಸ್ತಾ ಇದೆ. ಅಷ್ಟರಲ್ಲಿ ನಮ್ಮದು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದು ಟ್ವೆಂಟಿ ಫೈವ್ ಮಿನಿಟ್ಸ್ ಜಾಸ್ತಿನೇ ಆಗೋಯ್ತು. ನಾವು ಅಲ್ಲೇ ಕ್ಲೀನ್ ಮಾಡಬೇಕಾದ್ರೇ ಆಯಿತು, ಅವಾಗಲೇ ಆಗಿ ಅರ್ಧ ಗಂಟೆ ಆಗಿದೆ. ಇವಾಗ ಹೋಗ್ಬಿಟ್ಟು ಅದನ್ನು ತಗೋಬೇಕು. ಇಂಡಿಯಾದಲ್ಲಿ ಆಗಿದ್ದರೆ ನಮ್ಮ ಮನೆ ಹತ್ರ ಪಾಪ ಫೋನ್ ಮಾಡಿದರೆ ಬಂದು ಕಾರ್ ತೊಗೊಂಡೋಗಿ ಅವನೇ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಪರ್ಫ್ಯೂಮ್ ಗಿರ್ಫ್ಯೂಮ್ ಎಲ್ಲ ಹಾಕ್ಬಿಟ್ಟು ಕಾರ್ ಫ್ರೆಶ್ನರು ಮನೆ ಹತ್ರ ತಗೊಂಡು ಬಂದು ನಿಲ್ಲಿಸ್ತಾ ಇದ್ದ. ಬಟ್ ಇಲ್ಲಿ ಎಲ್ಲ D I Y, do it yourself, ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು ಪ್ರತಿಯೊಂದು. ಇದೆಲ್ಲ ನೋಡಿದ್ರೆ ಇಂಡಿಯಾನೇ ಬೆಸ್ಟ್ ಅಂತ. ಎಲ್ಲ ಅಲ್ಲ, ಎಲ್ಲ ರೀಸನ್ಗೂ ಇಂಡಿಯಾನೇ ಬೆಸ್ಟ್.
ಇವಾಗ ನಮ್ಮದು ಬಟ್ಟೆ ತಗೊಂಡು ಮನೆಗೆ ಹೋಗ್ಬೇಕು.
ಕೋಣೆ ಡ್ರೈಯರ್ಗೆ ಹಾಕ್ಬೇಕು.
ಮತ್ತೆ ಓ ಡ್ರೈಯರ್ಗೆ ಹಾಕಿ ಅದೆಷ್ಟೊತ್ತು ಬರಬೇಕಾ?
ಬ್ಯಾಗ್ ಎತ್ಕೊಂಬ. ಹ್ಞೂ
ಡ್ರೈಯರ್ಗೆ ಹಾಕಿ ಅದು ಒಂದು ಇಪ್ಪತ್ತು ನಿಮಿಷ ಅದನ್ನು ಹಾಕ್ಬಿಟ್ಟು ಅಷ್ಟರಲ್ಲಿ ಇಲ್ಲಿ ಪ್ಯಾಕ್ ಆ್ಯಂಡ್ ಸೇವ್ ಅಂತ ಇದೆ, ಸ್ವಲ್ಪ ಗ್ರಾಸರೀಸ್ ಎಲ್ಲ ತಗೊಂಡು ಮನೆಗೆ ಹೋಗ್ಬೇಕು. ನಮ್ಮ ಬಟ್ಟೆ ಫುಲ್ಲು ನೀಟಾಗಿ ನೀಟಾಗಿ ಆಗಿರತ್ತಾ?
ಆಗಿರ ಇದೇನು
ನೀಟಾಗಿ ವಾಶ್ ಆಗಿದೆ. ಇದನ್ನ ತಗೊಂಡು ಇಲ್ಲಿ ಡ್ರೈಯರ್ಗೆ ಹಾಕ್ಬೇಕು. ಇವಾಗ ಡ್ರೈ ಆಗ್ತದೆ. ಎಷ್ಟು ಇದೆಷ್ಟೊತ್ತು?
ಆ್ಯಕ್ಚುಲಿ ಮನೆಯಿಂದನೇ ಒಣಗಿಸ್ಬೋದಾಗಿತ್ತು, ಬಟ್ ಜಾಸ್ತಿ ಬರ್ತಾ ಇತ್ತು.
ಅಯ್ಯ ಅಲ್ಲಿ ಜಾಗ ಇಲ್ಲ ಅಷ್ಟೊಂದು. ಎಷ್ಟು ಮಿನಿಟ್ಸು?
ಫಾರ್ಟಿ ಮಿನಿಟ್ಸ್ ಅಲಾರಾಮ್ ಕೊಟ್ಟು.
ಓ ಇವಾಗ ಗೈಸ್ ಕಾರ್ನ ಸಾರಿ ಕಾರ್ ಅಂತೀನಿ, ಬಟ್ಟೆನ ಡ್ರೈಗೆ ಹಾಕಾಯ್ತು. ಡ್ರೈಗೆ ಎಷ್ಟು ಫಾರ್ಟಿ ಮಿನಿಟ್ಸು ಅಷ್ಟರಲ್ಲಿ. ಇದು ಪ್ಯಾಕ್ ಆ್ಯಂಡ್ ಸೇವ್ ಅಂತ ಫಸ್ಟ್ ಡೇ ಬಂದಾಗ ವೀಡಿಯೋ ಮಾಡಿದೆ. ಇಲ್ಲಿ ಗ್ರಾಸರೀಸ್ ಎಲ್ಲ ಫುಲ್ಲು ಚೆನ್ನಾಗಿ ಸಿಗುತ್ತೆ. ಫುಲ್ ಚೆನ್ನಾಗಿ ಅಂದರೆ ಯಾವಾಗಲೂ ಆಫರಲ್ಲಿರುತ್ತೆ. ಸೊ ಹಾಗಾಗಿ ಎಲ್ಲರೂ ಗ್ರಾಸರೀಸ್ ಏನಾದ್ರು ಶಾಪ್ ಮಾಡಬೇಕಂದ್ರೆ ಇಲ್ಲೇ ಶಾಪ್ ಮಾಡೋದು. ಸೊ ಒಳಗಡೆ ಹೋಗ್ಬಿಟ್ಟು ಏನೇನು ಸಿಗುತ್ತೆ ಅಂತ ಎಲ್ಲ ತೋರಿಸ್ತೀನಿ.
ಹ್ಞೂ
ಸೇವಿಂಗ್ ಸ್ಟಾರ್ಟ್ಸ್ ಇವರು.
ಬೀಟ್ರೂಟಾ
ಹ್ಞೂ ಬೀಟ್ರೂಟ್ ತಗೋ,
ಎಷ್ಟು ಹಳ್ಳಿ
ಪಲ್ಯಕ್ಕಲ್ವಾ ಒಂದು ಮೂರು ತಗೋ ಸಾಕು. ಮಶ್ರೂಮ್ ಪ್ರತಿ ಒಂದು ಎಲ್ಲಾನು ಸಿಗುತ್ತೆ, ಬಟ್ ಎಲ್ಲ ಕಾಸ್ಟ್ಲಿ. ತರಕಾರಿ ಅಂತೂ ಹೆವಿ ಕಾಸ್ಟ್ಲಿ. ಇದರಿಂದ ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ಇದೆ, ಕ್ಯಾರೆಟ್ ಎಲ್ಲ ಬೇಡ, ಎರಡಿದೆ.
ಕ್ಯಾರೆಟ್ ಇದೆಯಾ? ಕ್ಯಾಪ್ಸಿಕಮ್
ಕ್ಯಾಪ್ಸಿಕಮ್ ಏನಕ್ಕೆ?
ಇವತ್ತು ಏನು ಮಾಡ್ತೀಯಾ? ಚಿಕನ್ ಫ್ರೈ ಮಾಡ್ಬಿಡ್ತೀಯಾ? ಒಳ್ಳೆ ಚಿಲ್ಲಿ ಚಿಕನ್ನು. ಹಾಂ,
ಕ್ಯಾಪ್ಸಿಕಮ್ ತಗೋ ಹಂಗಾದ್ರೆ.
ಚಿಕನ್ ತಗೊಳ್ಳ
ಹ್ಞೂ ಎಷ್ಟು ಒಂದು ಕ್ಯಾಪ್ಸಿಕಮ್?
ಒಂದು ಎರಡು ಡಾಲರ್ ಒಂದಕ್ಕೆ.
ಒಂದಕ್ಕ ಅಥವಾ ಕಿಲೋನಾ? ಓ ನಾನು ಇದೆಲ್ಲ ಕಿಲೋಗಂತ ಅನ್ಕೊಂಡೆ. ಸಾಕು ಒಂದು ಬಿಡು, ಇದು ಇದೆಯಲ್ಲ.
ಎಲ್ಲಿ ಚೆನ್ನಾಗೇ ಇಲ್ಲ, ಎಲ್ಲ ಎಲ್ಲೋ ಆಗ್ಬಿಟ್ಟೈತೆ. ಅದೇನೋ ಹೋಗ್ಬಿಟ್ಟೈತೆ
ಏ ಇದೆಲ್ಲ ಏನಿಲ್ಲ,
ಅಲ್ಲೆಲ್ಲ ರೈತ ಮಡ್ಗವ್ರು.
ಇಷ್ಟ ಕ್ಯಾಪ್ಸಿಕಮ್ ಇಲ್ಲ, ಎಲ್ಲೋ ಕ್ಯಾಪ್ಸಿಕಮ್ ತಗೋ.
ಎಲ್ಲ ಸ್ವೀಟ್ ಗೊತ್ತಲ್ವಾ?
ಹ್ಮ್ ರೆಡ್ಡು
ರೆಡ್ ನಾನು ಯೂಸೇ ಮಾಡಿಲ್ಲ, ಸೊ ಗೊತ್ತಿಲ್ಲ.
ಜಾನು, ಇದೆಲ್ಲ ಬೆಳೆದು ಏನಾಗಲ್ಲ.
ಮತ್ತೆ ಎತ್ಕೋ.
ಹ್ಞೂ ನೀನು ಹಂಗೆ ಪ್ರೆಸ್ ಆಗಿರೋದೆಲ್ಲ ತಗೊಳ್ಳಲ್ಲ ಅಂದ್ರೆ ಬದನೆಕಾಯಿ ಏನಕ್ಕೆ ಬೇಡ.
ಬದನೆಕಾಯಿ ಬೇಕಾ? ಮಶ್ರೂಮು,
ಹಾಂ ಹಾಂ ನೀನು ಇತ್ತಿ ಮೂಲಂಗಿ ನೋಡು ಎಷ್ಟು ದೊಡ್ಡದಿದೆ.
ಹ್ಞೂ ಬ್ರೊಕೋಲಿ.
ಚಿಕನ್ ತಗೊಂಡಾಯ್ತು. ಇದೆಲ್ಲ ಫಿಶ್ ಫಿಶ್ ಫಿಶ್. ಇದು ಪ್ರಾನ್ಸ್.
ಇದು ಫಿಶ್. ಅವತ್ತು ನೀನು ಯಾವ ಫಿಶ್ ತಂದಿದ್ದು?
ಸ್ನ್ಯಾಪರ್.
ಅದೆಲ್ಲಿದೆ?
ಇಲ್ಲ ಇಲ್ಲ, ಸ್ನ್ಯಾಪರ್ ನಿಂಗೆ ಯಾವಾಗಲೂ ಸಿಗಲ್ಲ.
ಹ್ಞೂ ಯಪ್ಪಾ, ಸ್ಮೆಲ್ಲು ಗುರು.
ಪ್ರಾನ್ಸ್.
ನಾನು ಪ್ರಾನ್ಸ್ ಗಿನ್ಸ್ ಎಲ್ಲ ತಿನ್ನೋದಲ್ವಾ. I eat only chicken. So guys, ಮಧ್ಯಾಹ್ನ ಪ್ಯಾಕ್ ಆ್ಯಂಡ್ ಸರ್ವ್ಗೆ ಹೋಗ್ಬಿಟ್ಟು ಮನೆಗೆ ಏನೇನು ದಿನಸಿ ಬೇಕು, ಗ್ರಾಸರಿ ಬೇಕು ಎಲ್ಲ ತಂದಾಯಿತು. ಇವಾಗ ಸಂಜೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ನೀಟಾಗಿ ಇಟ್ಕೋ. ಹಾಂ, ಸೊ ಇವಾಗ ರಾತ್ರಿ ಊಟಕ್ಕೆ ಏನು ಮಾಡ್ತಾ ಇದ್ದೀವಿ ಅಂದರೆ ತೋರಿಸಿ. ಇವಾಗ ಬಿಸಿ ಬಿಸಿ ರಾಗಿ ಮುದ್ದೆ, ಇದು ತರಕಾರಿ ಗೊಜ್ಜು ಮುದ್ದೆಗೆ, ಆಮೇಲೆ ಕ್ಯಾರೆಟ್ ಪಾಯ. ಮುದ್ದೆ ಯಾರು ಮಾಡ್ತಾ ಇರೋದು ಗೊತ್ತಾ? ಮುದ್ದೆ ಮಾಡ್ತಾ ಇರೋದು ಏನಕ್ಕೆ ಹಂಗೆ ಅಮುಕ್ತಾ ಇದೆಯಾ ರಕ್ಷಿತ್? ಹಾಂ,
ವಿಡಿಯೋ ಎಲ್ಲ ಮಾಡ್ತೀನಿ ನಾನು.
ವಿಡಿಯೋ ಅಲ್ಲ, ಮುದ್ದೆ ಮಾಡು.
Pizza in eight minutes? Uh, yes. Good work. Exactly. Okay, what's the most populated country that starts with the letter H?
ಎಷ್ಟು ಹಸಿಟ್ಟು ಹಾಕ್ತೀಯ ಹೇಳು.
No. No.
ನಾವು
ಸೊ ಗೈಸ್, ಇಲ್ಲಿ ನಾವು ಮೆಷರ್ಮೆಂಟ್ಗೆ ಅಂತ ಒಂದು ಗ್ಲಾಸ್ ಇಟ್ಕೊಂಡಿದ್ವಿ. ಆ ಗ್ಲಾಸಲ್ಲಿ ಒಂದು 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 ಗ್ಲಾಸ್ ಒಬ್ರಿಗೆ ಅಂತ ಅಳತೆಗೆ ಅಂತ ಇಟ್ಕೊಂಡಿದ್ವಿ.
Yeah, which U S state is closest to Cuba?
ಅಕ್ಕಿನೂ ಅದರಲ್ಲೇ, ಮುದ್ದೆನೂ ಅದರಲ್ಲೇ, ಎಲ್ಲನೂ ಅದರಲ್ಲೇ. ಇವಾಗ ಇಬ್ರಿಗೂ ಒಂದೊಂದು ಮುದ್ದೆ ಅಂತ.
Okay, what does the S in NASA stand for?
ಇವನು ಸ್ವಲ್ಪ ದಪ್ಪದು, ಅದಕ್ಕೆ ಎರಡೂವರೆ ಗ್ಲಾಸ್ ಹಸಿಟ್ಟು, ಅದಕ್ಕೆ ನಾಲ್ಕೂವರೆ ಗ್ಲಾಸ್ ನೀರು.
What does the S stand for? Yes.
ಇದನ್ನು ಇವಾಗ ಹಾಕ್ಬಿಟ್ಟು ಒಂದಿಷ್ಟು ಕರೆಕ್ಟಾಗಿ ಹತ್ತು ನಿಮಿಷ ಚೆನ್ನಾಗಿ ಬೇಯೋಕ್ಕೆ ನೀರು ಜೊತೆ ಬೇಯಕ್ಕೆ ಬಿಡ್ತೀವಿ.
What is the main biome of Utah?
ಆಮೇಲೆ ಡೈರೆಕ್ಟಾಗಿ ಮುದ್ದೆ ಕಟ್ಟೋದು.
Yes.
ನನಗೆ ಆ್ಯಕ್ಚುಲಿ ನೀಟಾಗಿ ಮುದ್ದೆನೇ ಕಟ್ಟಕ್ಕೆ ಬರಲ್ಲ, ನನಗಿಂತ ಅವನೇ ಚೆನ್ನಾಗಿ ಮಾಡ್ತಾನೆ.
If you had forty-five dollars in nine bills of the same denomination, what denomination would you have?
ಸೊ ಮುದ್ದೆ ಎಲ್ಲ ಅವನದೇ duty.
I think I heard her first. No.
ಇವಾಗ ಎಕ್ಸಾಕ್ಟಾಗಿ ಎಷ್ಟು ಹತ್ತು ನಿಮಿಷ ಆಯಿತು. ಹತ್ತು ನಿಮಿಷ ಆದಮೇಲೆ ಈ ಥರ ಚೆನ್ನಾಗಿ ತಿರುಗಿಸ್ತಾ ಇರಬೇಕು ಸರಿಯಾಗಿ. ನೀನು ಎಲ್ಲಿ ಕಲ್ತ್ಕೊಂಡೆ ಮುದ್ದೆ ಮಾಡೋದನ್ನ?
ಎಲ್ಲ ನಮ್ಮಮ್ಮನ ಹತ್ರ ನೋಡಿ ಕಲ್ತ್ಕೊಂಡು, ನಮ್ಮಮ್ಮನ ನೋಡಿ ಕಲ್ತ್ಕೊಂಡಿರೋದೆಲ್ಲ.
ಹಾಂ, ಹ್ಞೂ, ಒಂದು ಮುದ್ದೆ ಕಟ್ಟಾಗೋಯ್ತು.
ಒಂದು ಮುದ್ದೆ ಕಟ್ಟಾಯ್ತು.
ಜನ ಬರೀ ವಿಡಿಯೋ ಮಾಡು ವಿಡಿಯೋ ಮಾಡು ಅಂತ ಹೇಳೋದಲ್ಲ, ವಿಡಿಯೋ ಮಾಡಿದಾಗ ಸ್ವಲ್ಪ ಮಾತಾಡಬೇಕು.
ನೀನ್ ಮಾತಾಡುವ, ನಾನು
ಹೇಳು, ಮುದ್ದೆ ಹೆಂಗೆ ಕಟ್ತಾ ಇದೆಯಾ, ಹೆಂಗೆ ಕಟ್ಟೋದು?
ಮುದ್ದೆ ಕಟ್ಟೋದಿಲ್ಲ.
ಇದೆಲ್ಲ ಒಂದೊಂದು ಕಲೆ, ಅಡುಗೆ ಮಾಡೋದು ಒಂದೊಂದು
ಹ್ಞೂ
ಅಡುಗೆ ಅನ್ನುವುದು ಒಂದು ಕಲೆ.
ಸೊ ಗೈಸ್, ಇವಾಗ ಮುದ್ದೆ ಮಾಡಾಯಿತು. ಇದು ಚಿಕ್ಕ ಮುದ್ದೆ ನನಗೆ, ಈ ಮುದ್ದೆ ಹಿಂಗೆ, ಇದು ತರಕಾರಿ ಗೊಜ್ಜು, ಇದು ಕ್ಯಾರೆಟ್ ಪಲ್ಯ. ಹಾಂ, ಸೊ ಗೈಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವಾಗ ಊಟ ಮಾಡಿಬಿಟ್ಟು ಸ್ವಲ್ಪ ವಾಕ್ ಮಾಡಿಬಿಟ್ಟು ಮಲ್ಕೋತೀವಿ ಅಷ್ಟೇ. ಸೊ I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ನಾನು ನಿಮ್ಮೆಲ್ಲರೂ ನಾನು ನೆಕ್ಸ್ಟ್ ವೀಡಿಯೋ ಅಲ್ಲಿ ಸಿಗ್ತೀನಿ. Until then, take care, bye. ಬರೀ ಇಷ್ಟನ್ನು.